ನಮಸ್ಕಾರ ವೀಕ್ಷಕರೇ, ಆನ್ಲೈನ್ ಟಿವಿಗೆ ಸ್ವಾಗತ. ರಾಜ್ಯಾದ್ಯಂತ ರೈತರಿಗೆ 2 ಲಕ್ಷದವರೆಗೆ ರೈತರ ಸಾಲ ಮನ್ನಾ ಮಾಡಲು ಕೇಂದ್ರ ಸರ್ಕಾರಕ್ಕೆ ಮನವಿ. ಕೊಪ್ಪಳ ಜಿಲ್ಲೆಯಾದ್ಯಂತ ಮುಂಗಾರು ಮಳೆ ಕೈಕೊಟ್ಟ ಹಿನ್ನೆಲೆಯಲ್ಲಿ ಹಿಂಗಾರು ಮಳೆ ಕೈಕೊಟ್ಟಂತಾಗಿ ರಾಜ್ಯದ ರೈತರು ಕಂಗಾಲಾಗಿದ್ದಾರೆ. ಅದಕ್ಕಾಗಿ ಸರ್ಕಾರ ಲೋಕಸಭಾ ಚುನಾವಣಾ ಬರುವ ಮೊದಲೇ ರಾಜ್ಯದ ರೈತರಿಗೆ 2 ಲಕ್ಷದವರೆಗಿನ ಬಡ್ಡಿ ಸಮೇತವಾಗಿ ರೈತರ ಸಾಲ ಮನ್ನಾವನ್ನು ಮಾಡಬೇಕು. ಜೊತೆಗೆ ಬರ ಪರಿಹಾರ ಸರಿಯಾಗಿ ಹಾಕಿಲ್ಲ, ಬರ ಪರಿಹಾರ ಹಾಕಬೇಕು. ಕರ್ನಾಟಕ ರಾಜ್ಯಾದ್ಯಂತ ರೈತರಿಗಿನ ಮೇಲೆ ಬರಗಾಲ ಆವರಿಸಿದ್ದು, ರೈತರು ಬರದ ಛಾಯೆಯಿಂದ ಹಾಗೂ ಸಾಲ ಮಾಡಿದ ರೈತರು ಸಾಲದ ಬಾಧೆಯಿಂದ ಆತ್ಮಹತ್ಯೆ ಮಾಡಿಕೊಂಡರೂ ಸಹ ರಾಜ್ಯ ಸರ್ಕಾರ ರೈತರ ಸಾಲ ಮನ್ನಾ ಮಾಡಲಿಲ್ಲ. ರೈತರ ಸಾಲವನ್ನು ಮನ್ನಾ ಮಾಡಬೇಕು. ಈ ಹಿಂದೆ ಮನಮೋಹನ್ ಸಿಂಗ್ ಪ್ರಧಾನಿಯಾಗಿದ್ದಾಗ ಕೇಂದ್ರ ಸರ್ಕಾರ ರೈತರ ಸಾಲ ಮನ್ನಾ ಮಾಡಲಾಗಿತ್ತು. ನರೇಂದ್ರ ಮೋದಿ ಪ್ರಧಾನಿ ಆದಾಗಿಂದಲೂ ಕರ್ನಾಟಕ ರಾಜ್ಯದ ರೈತರ ಸಾಲ ಮನ್ನಾ ಮಾಡಿರುವುದಿಲ್ಲ. ಈಗಲಾದರೂ ಕಾಲ ಮಿಂಚಿಲ್ಲ, ಕೇಂದ್ರ ಸರ್ಕಾರ 2 ಲಕ್ಷದವರೆಗಿನ ರೈತರ ಸಾಲ ಮನ್ನಾ ಮಾಡಬೇಕು. ರೈತರ ಹಕ್ಕು ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರಾದ ಅಂದಪ್ಪ ರುದ್ರಪ್ಪ ಕೋಳೂರು ಇವರ ನೇತೃತ್ವದಲ್ಲಿ ಖಂಡಿಸಿ ಕುಕನೂರು ತಹಶೀಲ್ದಾರ್ ಕಚೇರಿಯಲ್ಲಿ ಶಿರಸ್ತೇದಾರರಾದ ಮೊಹಮ್ಮದ್ ಮುಸ್ತಾಫ್ ಇವರ ಮೂಲಕ ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಹಾಗೂ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಮನವಿಯನ್ನು ಸಲ್ಲಿಸಲಾಯಿತು.
ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಸಾಲ, ರೈತರ ಸಾಲನ 2 ಲಕ್ಷದವರೆಗೆ ಮನ್ನಾ ಮಾಡಬೇಕು. ಈ ಲೋಕಸಭೆ ಬರೋದ್ರ ಮುನ್ನವೇ ಈಗ ಅದನ್ನು ಸಾಲ ಮನ್ನಾ ಮಾಡ್ಬೇಕಂದು ನಾವು ಇವತ್ತು ಕುಕ್ನೂರು ತಹಸೀಲ್ದಾರ್ ಮೂಲಕ ಇವತ್ತು ಮುಖ್ಯಮಂತ್ರಿಗೆ ನರೇಂದ್ರ ಮೋದಿ ಅವರಿಗೆ ನಾವು ಮನವಿ ಸಲ್ಲಿಸೀವಿ. ಅರ್ಜಿ ಮುಟ್ಟಿದ್ಗಳೇನ ಈ ಕೆಲಸ ಮಾಡಬೇಕು. ರಾಜ್ಯ ಸರ್ಕಾರ ಇವತ್ತು ಗ್ಯಾರಂಟಿ ಯೋಜನೆ ಸಲುವಾಗಿ ಕಾರ್ಯಕ್ರಮ ಕೋಟಿಗಟ್ಟಲೆ ರೊಕ್ಕ ಹಾಳು ಮಾಡಿಕೊಂಡು ಇವತ್ತು ಕಾರ್ಯಕ್ರಮ ಮಾಡ್ತಾರೆ. ಈಗ ಅದೇ ದುಡ್ಡನ್ನು ಇವತ್ತು ರೈತರ ಸಾಲ ಮನ್ನಾ ಮಾಡೋದಕ್ಕೆ ಯೋಜನೆಕ್ಕಾಗಲಿ ಯಾವ ಯೋಜನೆಗೆ ಹಾಕಿದ್ರೆ ರೈತರಿಗೆ ಅನುಕೂಲ ಆಗುತ್ತೆ. ಈಗ ಮುಂಗಾರಿನ ಬರ ಬಿತ್ತು, ಹಿಂಗಾರಿನೂ ಇವತ್ತು ಬರದ ಹಿನ್ನೆಲೆಯನ್ನು ಸ್ವಲ್ಪ ಸಹಾಯಕತ್ತಾರ. ಸರಿಯಾಗಿ ಇಳುವರಿ ಬಂದಿಲ್ಲ ಹಿಂಗಾರಿದ್ರೊಳಗೆ. ಆಮೇಲೆ 2,000 ರೂಪಾಯಿ ರೊಕ್ಕ ಹಾಕ್ಯಾರ, ಅದು ಯಾರಿಗೂ ಇದಾಗಿಲ್ಲ. ಇವತ್ತು 13,000 ರೂಪಾಯಿ ಒಂದು ಖಾತೆಗೆ ಹಾಕಬೇಕು ರೈತರಿಗೆ. ಅದ್ರ ಜೊತೆಯಲ್ಲಿ ಇವತ್ತು ಲೋಕಸಭಾ ಚುನಾವಣೆ ಮುನ್ನವೇ ಇವತ್ತು ಕೇಂದ್ರ ಸರ್ಕಾರ ಮನ್ನಾ ಮಾಡೋಂಥ ವಿಚಾರ ಇರಬೇಕು. ಇನ್ನು ಹಿಂದೆ ಇವತ್ತು ಸರ್ಕಾರ ಮನಮೋಹನ್ ಸಿಂಗ್ ಸರ್ಕಾರ ಇದ್ದಾಗ ಇವತ್ತು ರೈತರ ಸಾಲ ಮನ್ನಾ ಮಾಡಿತ್ತು. ಇವತ್ತು ಈ ಸರ್ಕಾರ BJP ಸರ್ಕಾರ ಕೇಂದ್ರ ಸರ್ಕಾರದಾಗ ಐತಿ, ಆದ್ರೆ ಅವ್ರು ಸಾಲ ಮನ್ನಾ ಮಾಡಿಲ್ಲ. ಅವರು ಕೂಡ ಇವತ್ತು ರೈತರ ಸಾಲ ಮನ್ನಾ ಮಾಡಲು ಮುಂದೆ ಬರ್ಬೇಕಂದ್ರೆ ರೈತರಿಗೆ, ಎಲ್ಲ ರೈತರಿಗೆ ಅನುಕೂಲ ಆಗುತ್ತೆ. ಎಷ್ಟೋ ರೈತರು ಸಾಲ ಬಾಧೆಯಿಂದ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಆ ಎಲ್ಲ ರೈತರ ಇವತ್ತು ಸಾಲ ಮನ್ನಾ ಮಾಡಿದರೆ ಒಂದು ಆತ್ಮಹತ್ಯೆ ತಡೆಗಟ್ಟಲು ಅನುಕೂಲ ಆಗುತ್ತೆ. ಅವ್ರಿಗೆ ಯಾವುದೋ ರೈತರು ಬದುಕನ್ನಕ್ಕೆ ಅನುಕೂಲ ಆಗುತ್ತೆ, ಜೀವನ ಮಾಡೋಕೆ ಅನುಕೂಲ ಆಗುತ್ತೆ. ಅಂದಾಗ ಮಾತ್ರ ಚಲೋ ಆಗುತ್ತಂತ ನಾವು ಇನ್ನು ಮನವಿ ಸಲ್ಲಿಸಿವಿ. ಆ ಮನವಿ ಪ್ರಕಾರ ಸ್ಪಂದನೆ ಮಾಡಿ ಕೂಡಲೇ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಒಂದು 2 ಲಕ್ಷವರೆಗೆ ಬಡ್ಡಿ ರಹಿತ ಸಾಲ ಮನ್ನಾ ಮಾಡ್ಬೇಕಂದು ಈ ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕುಳೂರಿ.
ಸಂಘದ ಇವತ್ತು ರೈತರ ಸಾಲನ ಮನಮೋಹನ್ ಸಿಂಗ್ ಇಂಥ ಸರ್ಕಾರ, ಮನಮೋಹನ್ ಸಿಂಗ್ ಕೇಂದ್ರ ಸರ್ಕಾರ ಮನ್ನಾ ಮಾಡಿತ್ತು. ಈ ಸಲ ರಾಜ್ಯ ಸರ್ಕಾರ ಆಗಿ ಕೇಂದ್ರ ಸರ್ಕಾರ ಅಲ್ಲಿ ಕೇಂದ್ರ ಸರ್ಕಾರದಾಗ ಸಾಲ ಮನ್ನಾ ಮಾಡಿಲ್ಲ. ಈ ಚುನಾವಣೆ ಎಲ್ಲಿ ಬೇಕಲ್ಲೇ ದೊಡ್ಡ ದೊಡ್ಡ ಫಂಕ್ಷನ್ ಮಾಡ್ತಾರೆ. ಆಮೇಲೆ ರೈತರು ಎಷ್ಟೋ ಸಲ ಬೆಳೆ ಇಲ್ದನ ಬರ ಬಿದ್ದು ಬೆಳೆ ಕಳ್ಕೊಂಡು ನಷ್ಟ ಆಗ್ಯಾರ. ಈಗ ಲೋಕಸಭಾ ಮುನ್ನ ಈ ಲೋಕಸಭಾ ಬಂತು, ಅದಕ್ಕಿಂತ ಮುಂಚಿತವಾಗಿ ಈಗ ಕಮ್ಮಿ ಅಂದರೂ ಒಬ್ಬರು ರೈತರದ್ದು 2 ಲಕ್ಷದವರೆಗೆ ಒಂದು ಬಡ್ಡಿ ಸಹಿತ ಮನ್ನಾ ಮಾಡೋಂಥ ವ್ಯವಸ್ಥೆ ಆಗ್ಬೇಕು ಸರ್ಕಾರ. ಇವತ್ತು ಕೇಂದ್ರ ಸರ್ಕಾರಕ್ಕೆ ಒಂದು ಪ್ರಧಾನಮಂತ್ರಿಗೆ ಬರ್ದ್ವಿ, ಒಂದು ಮುಖ್ಯಮಂತ್ರಿ ಮಾನ್ಯ ಸಿದ್ದರಾಮಯ್ಯನವ್ರಿಗೆ ಬರ್ದ್ವಿ. ಕೂಡಲೇ ಈ ಪತ್ರಕ್ಕೆ ಒಂದು ಸ್ಪಂದನೆ ಕೊಟ್ಟು ಆ ರೈತರ ಸಾಲ ಮನ್ನಾ ಮಾಡಬೇಕು. ಇದ್ರ ಜೊತೆಯಲ್ಲಿ ಬರ ಪರಿಹಾರ ಹಾಕಿಲ್ಲ, ಬರ ಪರಿಹಾರ ಮಂಜೂರು ಮಾಡಬೇಕು. ಬೆಳೆ ವಿಮೆ ಬಂದಿಲ್ಲ, ಬೆಳೆ ವಿಮೆ ಮಂಜೂರು ಮಾಡ್ಬೇಕಂದು ನಮ್ಮ ಕುಕ್ನೂರು ತಹಸೀಲ್ದಾರ್ ಮೂಲಕ ಈ ಮನವಿಯನ್ನು ನಾವು ರೈತರೆಲ್ಲ ರೈತ ಸಂಘದಿಂದ ಸಲ್ಲಿಸ್ತೀವಿ. ಬರ್ರಿ ಬರ್ರಿ ಫೋಟೋವನ್ನು ಮಾಡ್ತೀರಿ ಅದ್ರಾಗ.